HPpybbu Subbu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕೆ ಅನಂತ ಶರ್ಮಾ. ಮನೆ ಮದ್ದು ಮತ್ತು ಆರೋಗ್ಯ ಕುರಿತು ಒಂದು ಸಣ್ಣ ವಿಚಾರ. ನೋಡಿ, ನಿಮಗೆ ಸೀಬೆಹಣ್ಣು, ಕೆಲವರಿಗೆ ಸೀಬೆಹಣ್ಣು ತಿಂದುಬಿಟ್ರೆ, ಸೌತೆಕಾಯಿ ತಿಂದುಬಿಟ್ರೆ ಗಂಟ್ಲೊಳಗೆ ಗೆಡ್ಡೆ ಆಗಿಬಿಡುತ್ತೆ. ಆಮೇಲೆ ಗಂಟ್ಲೊಳಗೆ ಅನ್ನ ಅಲ್ಲ, ನೀರು ನುಂಗ್ಲಿಕ್ಕೆ ಆಗಲ್ಲ. ಚಳಿ ಜ್ವರ ಬಂದು ನೀವು ವೈದ್ಯರ ಹತ್ರ ಹೋದಾಗ ಏನಾಗುತ್ತೆ, ನಿಮಗೆ ಟ್ಯಾನ್ಸಸ್ ಆಗಿದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೊಂದು ದೊಡ್ಡ ಚಿಕಿತ್ಸೆ ಏನು ಬೇಡ ಇದಕ್ಕೆ. ನೀವೇನು ಮಾಡಿ, ಬಿಳಿ ತುಂಬೆ ನೋಡಿ, ಬಿಳಿ ತುಂಬೆ, ರಾಮ ತುಂಬೆ, ಕೆಂಪು ತುಂಬೆ ಹೂವು ನೋಡಿ, ಮತ್ತು ಗುಲಾಬಿ ತುಂಬೆ ಹೂವು, ಇಷ್ಟು ಥರ ತುಂಬೆ ಗಿಡದಲ್ಲಿ ಇಷ್ಟು ಕಲರ್ ಹೂವು ಇದೆ. ಇದು ಕೆಂಪು ತುಂಬೆ ಗಿಡ. ಈ ತುಂಬೆ ಹೂವಲ್ಲಿ ಬಿಳಿ ತುಂಬೆ ಹೂವಿನ ಸೊಪ್ಪನ್ನು ತೆಗೆದುಕೊಳ್ಳಿ. ಬಿಳಿ ತುಂಬೆ ಹೂವಿನ ಸೊಪ್ಪನ್ನು ತಗೊಂಡು ನೀವು ಚೆನ್ನಾಗಿ ಸ್ವಲ್ಪ ಸುಣ್ಣ ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಅರಿಬೇಕು. ಅರ್ಧಾಗ ನೀವು ಅದನ್ನೇನು ಮಾಡಬೇಕು, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಒಲೆ ಮೇಲಿಟ್ಟು ಬಿಸಿ ಮಾಡಿ ಬೆಚ್ಚಗೆ ಮಾಡಬೇಕು. ಮಾಡಿದ ಮೇಲೆ ಅದನ್ನು ನೀವು ಕುತ್ತಿಗೆಗೆಲ್ಲ ಹಚ್ಕೊಳ್ಬೇಕು. ಹಚ್ಕೊಂಡು ಆರಾಮಾಗಿ ಸುಮ್ಮನೆ ಮಲ್ಕೊಬಿಡಿ, ಒಂದೆರಡು ಗಂಟೆ ಮಲ್ಕೊಂಬಿಡಿ, ಆರಾಮಾಗಿ ರೆಸ್ಟ್ ತೊಗೊಳ್ಳಿ. ಆಮೇಲೆ ನೀವು ಏಳೋ ಹೊತ್ತಿಗೆ ನಿಮಗೆ ಗಂಟ್ಲಲ್ಲಿದ್ದಂತಹ ಗೆಡ್ಡೆ ಮಾಯ ಆಗಿ ನಿಮ್ಮ ಗಂಟ್ಲು ನೋವು ಹೋಗಿ ಚಳಿ ಜ್ವರ ಎಲ್ಲವೂ ಹೋಗಿ ನಿವಾರಣೆಯಾಗಿ ನೀವು ಆರಾಮಾಗ್ಬಿಡ್ತೀರ. ಆದ್ದರಿಂದ ನೀವು ತುಂಬೆ ಕ್ಯಾನ್ಸರ್ಸ್ ಆಯಿತು, ಗಂಟ್ಲಲ್ಲಿ ಗೆಡ್ಡೆ ಆಯಿತು ಅಂದರೆ ಭಯ ಪಡೋದು ಬೇಡ, ಹೆದರೋದು ಬೇಡ. ಈ ಹೇಳಿದ ಮನೆ ಮದ್ದನ್ನು ಮಾಡಿ ನಿಮಗೆ ಬಹಳ ಸರಳ ವಿಧಾನದಲ್ಲಿ ನಿಮಗೆ ಇದು ಮಾಯ ಆಗುತ್ತೆ. ಪ್ರಾದೇಶಿಕವಾಗಿ ತುಂಬೆ ಹೂವು ಸೊಪ್ಪುಗಳು ಕೆಲವು ಕಡೆ ದಪ್ಪ ಇರುತ್ತೆ, ಕೆಲವು ಕಡೆ ತುಂಬ ದೊಡ್ಡದಾಗಿರುತ್ತೆ, ಕೆಲವು ಕಡೆ ಎಲೆ ಚಿಕ್ಕದಾಗಿರುತ್ತೆ, ಈ ಥರ ಇರುತ್ತೆ. ಮತ್ತು ತುಂಬೆ ಹೂವನ್ನು ಅಷ್ಟೇ, ಬಿಳಿ ತುಂಬೆ ಹೂವನ್ನೆಲ್ಲ ಕಿತ್ಬಿಟ್ಟು ನೀವು ತುಂಬೆ ಹೂವನ್ನು ಒಂದು ಲೋಟ ನೀರಿಗೆ ಒಲೆ ಮೇಲೆ ತುಂಬ ನೀರು ಹಾಕಿ ಅದಕ್ಕೆ ತುಂಬೆ ಹೂವು ಬಿಳಿ ಹೂವನ್ನೆಲ್ಲ ಕಿತ್ಬಿಟ್ಟು ನೀವು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೊಂಚೂರು ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ಹಾಲು ಹಾಕಿ ಕುಡಿದ್ರೆ ನಿಮಗೆ ಯಾವುದೇ ರೀತಿಯ ಜ್ವರ, ಕೆಮ್ಮು, ಶೀತ ಇದ್ದರೂ ಸಹ ಇದರಲ್ಲಿ ನಿವಾರಣೆ ಆಗ್ತದೆ. ಮತ್ತು ತುಂಬ ಸುಸ್ತೇನಾದ್ರು ಇದ್ದರೂ ಸಹ ನಿವಾರಣೆ ಆಗುತ್ತೆ. ಇದರೊಳಗೆ ಕೆಂಪು ತುಂಬೆ ಹೂವನ್ನು ನೋಡಿದ್ರಿ. ಈ ಕೆಂಪು ತುಂಬೆ ಹೂವು ನಿಮಗೆ ತುಂಬ ಆಯಾಸ ಆಗ್ತಾಯಿದ್ರೆ, ತುಂಬ ಸುಸ್ತಾಗ್ತಾಯಿದ್ರೆ ಆ ಕೆಂಪು ತುಂಬೆ ಹೂವನ್ನೆಲ್ಲ ಕಿತ್ಬಿಟ್ಟು ನೀವು ಚೆನ್ನಾಗಿ ಒಂದು ಲೋಟ ನೀರಿಗೆ ಚೆನ್ನಾಗಿ ಕುದಿಸಿ ಸ್ವಲ್ಪ ಬೆಲ್ಲ ಹಾಕಿ ಕಷಾಯ ಮಾಡಿ ಕುಡಿಯಿರಿ. Thank you.